ಶಾಸಕ janardhana reddy ನಾಳೆ ಬಿಜೆಪಿ ಸೇರ್ಪಡೆ ಆಗುವಂತಹ ಸಾಧ್ಯತೆ ಇದೆ. ನಾಳೆ ಬೆಂಗಳೂರಲ್ಲೇ janardhana reddy ಹಾಗಿದ್ರೆ ಬಿಜೆಪಿಯನ್ನ ಸೇರ್ಪಡೆ ಆಗಲಿದ್ದಾರ? ಈಗಾಗಲೇ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ janardhana reddy. ಕೆಆರ್ಪಿಪಿ ಪಕ್ಷದ ಸಂಸ್ಥಾಪಕ ಶಾಸಕ gali janardhana reddy ಈಗ ನಾಳೆ ಬಿಜೆಪಿಯನ್ನ ಸೇರ್ಪಡೆ ಆಗ್ತಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇನ್ನು ಬಳ್ಳಾರಿಯಲ್ಲಿ Sriramulu ಗೆಲ್ಲಿಸೋಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡಿದೆ. ಹಾಗಾದ್ರೆ ಇಷ್ಟು ದಿನಗಳ ಕಾಲ ಬಿಜೆಪಿ ಎಲ್ಲೋ ಒಂದ್ ಕಡೆ ಒಲವನ್ನ ತೋರಿಸಿರ್ಲಿಲ್ಲ gali janardhana reddy ಅವರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಈಗ ಪಕ್ಷದಲ್ಲಿ ಸ್ಥಾನಮಾನ ಕೊಡೋದಕ್ಕೆ ಬಿಜೆಪಿ ರೆಡಿಯಾಗಿರುವಂತದ್ದು. ನಾಳೆ ಅಧಿಕೃತವಾಗಿ ಹಾಗಿದ್ರೆ ಬಿಜೆಪಿಯನ್ನ ಸೇರ್ಪಡೆ ಆಗಲಿದ್ದಾರಾ gali janardhana reddy ಅನ್ನುವಂತಹ ಕುತೂಹಲ ಕೆರಳಿಸಿದೆ. ಬಿಜೆಪಿ ಸೇರ್ಪಡೆಗೆ ಇನ್ನೂ ಕೂಡ ಮುಹೂರ್ತ ಫಿಕ್ಸ್ ಆಗಿರ್ಲಿಲ್ಲ. ಬಟ್ ಈಗ ನಾಳೆ ಮುಹೂರ್ತ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೈಕಮಾಂಡ್ ಕೂಡ ಸದ್ಯಕ್ಕೆ ರೆಡ್ಡಿ ಅವರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳೋದಕ್ಕೆ ಮನಸ್ಸು ಕೂಡ ಮಾಡಿರ್ಲಿಲ್ಲ. ಹೀಗಾಗಿ ಕೆಆರ್ಪಿಪಿ ಸಂಸ್ಥಾಪಕ ಶಾಸಕ gali janardhana reddy ಬಿಜೆಪಿ ಹೊಂದಾಣಿಕೆಯನ್ನ ಮಾಡ್ಕೊಳ್ಳೋದಕ್ಕೆ ಇವರು ತೀರ್ಮಾನಿಸಿದ್ರು ಕೂಡ ಸೊ ಬಿಜೆಪಿ ಇದಕ್ಕೆ ಅಸ್ತು ಅಂತ ಹೇಳಿರ್ಲಿಲ್ಲ. ಈಗ ನಾಳೆ ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆ ಆಗ್ಲಿದ್ದಾರ ಕಾದು ನೋಡ್ಬೇಕು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಇಷ್ಟು ದಿನಗಳ ಕಾಲ ಬಿಜೆಪಿ ಹೈಕಮಾಂಡ್ ಮನಸ್ಸು ಮಾಡಿರ್ಲಿಲ್ಲ gali janardhana reddy ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಆದ್ರೆ ಈಗ ನಾಳೆ ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆ ಆಗಲಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಿದ್ರೆ ಇನ್ಸೈಡ್ ಮಾಹಿತಿ ಏನ್ ಸಿಗ್ತಾ ಇದೆ?
ಚಿತ್ರ, ಈ ಹಿಂದೆ ನಾವು ನೋಡ್ಬೋದು, janardhan reddy ಅವರನ್ನ ಪಕ್ಷಕ್ಕೆ ಸೇರಿಸುವಂತ ನಿಟ್ಟಲ್ಲಿ ಬಿಜೆಪಿ ನಾಯಕರು ಮನಸ್ಸನ್ನ ಮಾಡಿದ್ರು. ಆದ್ರೆ ಹೈಕಮಾಂಡ್ ನಾಯಕರು ಅದಕ್ಕೆ ಕಿಮ್ಮತ್ತನ್ನ ಕೊಟ್ಟಿರಲಿಲ್ಲ. ಕಾರಣ ಏನು ಅಂತಂದ್ರೆ ಅವ್ರ ಮೇಲೆ ಇರತಕ್ಕಂತ ಗಣಿ ಅಗ್ರ ಅಕ್ರಮ ಕೇಸು, ಹೀಗಾಗಿ ಪಕ್ಷಕ್ಕೆ ಇಮೇಜ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ನಾಯಕರು ಮನಸ್ಸನ್ನ ಮಾಡಿರಲಿಲ್ಲ. ಈಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ janardhan reddy ಅವರು ಬಿಜೆಪಿಗೆ ಅನಿವಾರ್ಯವಾಗಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಇದೀಗ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂತ ನಿಟ್ಟಲ್ಲಿ ರಾಜ್ಯದ ಬಿಜೆಪಿ ನಾಯಕರು ಕೂಡ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿದ್ರು. ಅದಕ್ಕೆ ಪುಷ್ಟಿ ಕೊಡುವಂತೆ ಇದೀಗ janardhan reddy ಅವರು ಕೂಡ ಇವತ್ತು ಮಹತ್ವದ ಸಭೆಯನ್ನು ಕೂಡ ಕರೆದಿರುವಂತದ್ದು. ಕೆಆರ್ಪಿಪಿ ಪಕ್ಷದ ಪದಾಧಿಕಾರಿಗಳ ಸಭೆಯನ್ನು ಕರೆಯೋದ್ರ ಮುಖಾಂತರವಾಗಿ ಪದಾಧಿಕಾರಿಗಳ ಜೊತೆ ಕೂಡ ಚರ್ಚೆ ಕೂಡ ಮಾಡಲಿದ್ದಾರೆ. ಅಂತಿಮವಾಗಿ ಬಿಜೆಪಿಗೆ ಬೆಂಬಲವನ್ನ ಕೊಡಬೇಕಾ ಅಥವಾ ಅಧಿಕೃತವಾಗಿ ಬಿಜೆಪಿ ಸೇರ್ಪಡೆ ಆಗ್ಬೇಕಾ ಅನ್ನೋ ಒಂದು ನಿರ್ಧಾರವನ್ನ ಅಂತಿಮವಾಗಿ ಮಾಡ್ತಾ ಇರುವಂತದ್ದು. ಈಗಾಗಲೇ ಒಂದ್ ಕಡೆಗೆ ಬಳ್ಳಾರಿ, ಕೊಪ್ಪಳ ಭಾಗದಲ್ಲಿ ಮಾಜಿ ಸಚಿವ janardhan reddy ಅವರ ಶಕ್ತಿ ಮತ್ತು ಪ್ರಾಬಲ್ಯ ತಮ್ಮದೇ ಆದಂತಹ ದೊಡ್ಡ ಮಟ್ಟದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತು ಅಂದ್ರೆ ಸಹಜವಾಗಿಯೇ ಆ ಭಾಗದಲ್ಲಿ ಇರತಕ್ಕಂಥ ಕೊಪ್ಪಳ ಭಾಗದ ಬಿಜೆಪಿ ಅಭ್ಯರ್ಥಿ ಆಗಿರ್ಬೋದು ಮತ್ತೆ ಬಳ್ಳಾರಿ ಭಾಗದ ಪ್ರಬಲ ಅಭ್ಯರ್ಥಿ ಆಗಿರತಕ್ಕಂಥ Sriramulu ಅವರಿಗೂ ಕೂಡ ಹಿನ್ನಡೆ ಆಗ್ಬೋದು. ಆ ಕಾರಣಕ್ಕೋಸ್ಕರವಾಗಿ ಈಗ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡ್ರೆ ಬಿಜೆಪಿಗೆ ಬೆಂಬಲ ಆಗುತ್ತೆ, ಬಿಜೆಪಿ ಅಭ್ಯರ್ಥಿ ಗೆಲ್ಬೋದು ಅನ್ನೋ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಅವ್ರನ್ನ ಪಕ್ಷ ಸೇರ್ಪಡೆ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಇತ್ತೀಚೆಗೆ ಮಾಜಿ ಸಚಿವ janardhan reddy ಅವರು ದೆಹಲಿಯಲ್ಲಿ ಕೇಂದ್ರ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಕೂಡ ಚರ್ಚೆಯನ್ನು ಕೂಡ ಮಾಡಿದ್ರು.
Okay
ಚರ್ಚೆ ಮಾಡಿದ ಮೂಲಕವಾಗಿ ಸುದ್ದಿಗೋಷ್ಠಿ ಕರೆದು ನಾನು ಒಂದು ನಿರ್ಧಾರವನ್ನು ಪ್ರಕಟ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಹೀಗಾಗಿ ಇವತ್ತು ಸಭೆ ಮಾಡೋದ್ರ ಮುಖಾಂತರವಾಗಿ ನಾಳೆ ಸುದ್ದಿಗೋಷ್ಠಿಯನ್ನು ನಾಳೆ ಪಕ್ಷದ ಬಿಜೆಪಿ ಕಚೇರಿಯಲ್ಲಿ ಸೇರ್ಪಡೆ ಆಗುವಂತ ನಿಟ್ಟಿನಲ್ಲೂ ಕೂಡ ನಿರ್ಧಾರ ಮಾಡೋದಕ್ಕೆ janardhan reddy ಅವರು ಮುಂದಾಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂತದ್ದು. ಚೈತ್ರ.
ಓಕೆ, ಧನ್ಯವಾದಗಳು ಕೃಷ್ಣ ತಮ್ಮೆಲ್ಲ ಮಾಹಿತಿಗಾಗಿ. ಬೀದರ್ ಬಿಜೆಪಿಯಲ್ಲಿ ಭಿನ್ನಮತ ಶಮನ ಆಗಿದ್ಯಾ? ಪ್ರಭು ಚೌಹಾಣ್ ಜೊತೆ ಸಂಧಾನವನ್ನ ಮಾಡಿಕೊಂಡ್ರ ಭಗವಂತ್ ಖೂಬಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಯಾವುದೇ ಭಿನ್ನಮತ ಇಲ್ಲ ಅಂತ ಹೇಳ್ತಿದ್ದಾರೆ ಭಗವಂತ್ ಖೂಬಾ. ಈಗ ಮೇಲ್ನೋಟಕ್ಕೆ ಯಾವುದೇ ಭಿನ್ನಮತ ಇಲ್ಲ ಅಂತ ಹೇಳಿದ್ರು ಕೂಡ ಸೊ ಪಕ್ಷದ ಒಳಗೆ ಒಳಮುನಿಸು ಇದ್ದೇ ಇರತ್ತೆ. ಅದರಲ್ಲೂ ಕೂಡ ರಾಜಕೀಯದಲ್ಲಿ ಈ ಭಿನ್ನಮತಗಳು ಸಹಜ. ಬಟ್ ಈಗ ಬೀದರ್ ಬಿಜೆಪಿಯಲ್ಲಿ ಭಿನ್ನಮತ ಶಮನ ಆಗಿದ್ಯಾ ಅಂತ ಒಂದು ಪ್ರಶ್ನೆ ಈಗ ಉದ್ಭವಿಸಿರುವಂತದ್ದು. ಆದ್ರೆ ಬೀದರ್ ಕ್ಷೇತ್ರದಲ್ಲಿ ಭಿನ್ನಮತ ಇದೆ ಅಂತಿದ್ದಾರೆ ಅಶೋಕ್ ಅವರು. ಭಿನ್ನಮತ ಶಮನಕ್ಕೆ ಬೀದರ್ಗೆ ಹೋಗ್ತಿದ್ದೀನಿ ಅಂತ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಗವಂತ್ ಖೂಬಾ ಪರ ಪ್ರಚಾರ ಮಾಡ್ತಾರಾ ಹಾಗಿದ್ರೆ ಶಾಸಕ ಪ್ರಭು ಚೌಹಾಣ್? ಸೊ ಕುತೂಹಲ ಕೆರಳಿಸಿದೆ.
ಮಹಾಜನ ಯಾವುದೇ ಕಾರಣಕ್ಕೆ ಭಿನ್ನಮತ ಇಲ್ಲ. ನೀವು ಅನಾವಶ್ಯಕವಾಗಿ ಸೃಷ್ಟಿಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಕೇಳಿ, ನೀವು ಅನಾವಶ್ಯಕವಾಗಿ ನೀವು ಸೃಷ್ಟಿ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲವೂ ಸರಿ ಹೋಗಿದ್ದಿದೆ. ಎಲ್ಲರೂ ಒಂದೇ ಕುಟುಂಬದ ಪರಿ ಸದಸ್ಯರಿದ್ದೀವಿ. ಹೀಗಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಒಮ್ಮತದಿಂದ ಈ ಚುನಾವಣೆ ಎದುರಿಸಿ ಕಾಂಗ್ರೆಸ್ಸಿಗೆ ಹೀನಾಯವಾಗಿ ಸೋಲಿಸ್ತೀವಿ. ಎಲ್ಲರೂ ಇರ್ತಾರೆ, ಅವರಿಗೆ ಅನಾರೋಗ್ಯದಿಂದ ಬಾಂಬೆನಲ್ಲಿದ್ದಾರೆ. ಅವರು ಕೂಡ ಕೆಲವು ದಿವಸದ ನಂತರ ಆರೋಗ್ಯವಂತರಾಗಿ ಬಂದು ಚುನಾವಣೆ ಪ್ರಚಾರದಲ್ಲಿ ತೊಡಗೊಳ್ತಾರೆ. ಖಂಡಿತವಾಗಿಯೂ ನಾವು ಫೋನಲ್ಲಿ ಮಾತಾಡ್ಕೊಂಡಿದ್ದೀವಿ. ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತಷ್ಟು ಪ್ರಚಂಡ ಬಹುಮತದಿಂದ ಆಶೀರ್ವಾದವನ್ನು ಮಾಡಿ ನನ್ನ ಮಹಾಜನತೆ ನನ್ನನ್ನು ಗೆಲ್ಲಿಸ್ತಾರೆ.
ಪ್ರತಿಯೊಬ್ಬ ಶಾಸಕರು, ಮಾಜಿ ಶಾಸಕರು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು ಅವ್ರ ಜೊತೆ ಒನ್ ಟು ಒನ್ ಮಾತುಕತೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಚುನಾವಣೆಯಲ್ಲಿ ಒಟ್ಟಿಗೆ ಹೋಗುವಂಥ ದೃಷ್ಟಿಯಿಂದ ಅವ್ರ ಜೊತೆ ಇರ್ತೀನಿ. ಪ್ರತಿಯೊಬ್ಬರ ಮಾತನ್ನು ಕೇಳಿ ಎಲ್ಲರೂ ಒಟ್ಟಿಗೆ ಬಿ ಜೆ ಪಿಗೆ ಕೆಲಸ ಮಾಡುವಂಥ ಒಂದು ಸಂಯೋಜನೆಯನ್ನು ಮಾಡೋಕ್ಕೋಸ್ಕರ ನಾನು ಇವತ್ತು ಬೀದರ್ಗೆ ತೆರಳ್ತಾ ಇದ್ದೀನಿ. ಬೀದರ್ ನಮ್ಮದು ಗೆಲ್ಲೇ ಗೆಲ್ಲುತ್ತೆ, ಕಾರ್ಯಕರ್ತರ ಒಂದು ಬೇಸಿರುವಂಥ ಒಂದು ಕ್ಷೇತ್ರ. ಅದರಿಂದ ನಾವು ಕಾರ್ಯಕರ್ತರು ಬೇಸಿರುವಂಥ ಕ್ಷೇತ್ರದಲ್ಲಿ ಯಾವುದೋ ಹೊರಗಿಂದ ಕರ್ಕೊಂಬಂದು ಕೊಡೋಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮದಲ್ಲಿ ಏನೇನು ಸುದ್ದಿ ಬಂದಿದೆ ಅದೆಲ್ಲನೂ ಕೂಡ ನಿಜ. ಹೊರಗಿನಿಂದ ಯಾರೋ ಬರ್ತಾರೆ, ಬಿ ಜೆ ಪಿಯಲ್ಲಿ ನಿಲ್ತಾರೆ, ಈ ಥರದ್ದೆಲ್ಲ ಸುದ್ದಿ ಇತ್ತು. ಆದರೆ ಕೇಂದ್ರ ನಾಯಕರು ಗೆಲ್ಲುವಂಥ ಕ್ಷೇತ್ರದಲ್ಲಿ ಹೊರಗಡೆಯಿಂದ ಬಂದವ್ರಿಗೆ ಯಾಕೆ ಅವಕಾಶ ಕೊಡಬೇಕು, ನಮ್ಮ ಕಾರ್ಯಕರ್ತರು ಗೆಲ್ಲಿ ಅನ್ನೋ ದೃಷ್ಟಿಯಿಂದ ನಾವು ಭಗವಂತ ಖೂಬಾ ಅವರಿಗೆ ಟಿಕೆಟನ್ನು ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ. ಈಗೆಲ್ಲ ನಾನು ಹೋಗ್ತಾ ಇದ್ದೀನಿ, ಎಲ್ಲರ ಜೊತೆ ಮಾತಾಡಿ ಅವ್ರಿಗೆ ಯಾಕೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿ ಅವರನ್ನು ಪೂರ್ತಿ ಪೂರ್ಣ ಮಟ್ಟದಲ್ಲಿ ಚುನಾವಣಾ ಪ್ರಚಾರಕ್ಕೆ ಇಳಿಯುವಂಥದ್ದಕ್ಕೆ ಕ್ರಮ ತೆಗೆದುಕೊಂಡು.